ಎಲ್ಲರಿಗೂ ನಮಸ್ಕಾರ, Bhargavis Info ಗೆ ಸ್ವಾಗತ. ಈ ದಿನ ನಾನು ಶ್ರೀ DVG ವಿರಚಿತ ಮಂಕುತಿಮ್ಮನ ಕಗ್ಗದ 8ನೇ ಉಪಶೀರ್ಷಿಕೆ ವಿದ್ಯುಲ್ಲ ಹರಿಯೆ ಎಂಬುದರ ಅಡಿಯಲ್ಲಿ ಬರುವ ಸಾಲುಗಳ ಸಾರಾಂಶವನ್ನ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲನೇ ಕಗ್ಗ, ಪುಸಿಯ ನೀ ಪುಸಿಗೈದು ದಿಟವ ಕಾಣ್ಬ ಒಲ್ ಎಸಗೆ ಮುಸುಕ ತಳೆ ದಿಹನು ಪರಬೊಮ್ಮ ಎನ್ನುವೊಡೆ ಎಸೆದು ಏತಕ್ಕೆ ಅವನು ಈಯನು ಎಮಗೆ ಒಂದು ನಿಜ ಕುರುಹ ನಿಶೆಯ ಒಳು ಉಡುಕರದ ಒಲು ಮಂಕುತಿಮ್ಮ ಅಂತ ಹೇಳ್ತಾರೆ. ಅಂದ್ರೆ ಸುಳ್ಳನ್ನ ಸುಳ್ಳು ಅಂತ ತಿಳ್ಕೊಂಡ ನಂತರ ನಾವು ಸತ್ಯನ ಹುಡ್ಕೋದಕ್ಕೆ ಪ್ರಯತ್ನ ಪಡ್ತೀವಿ. ಈ ಸತ್ಯನ ಹುಡ್ಕೋವಾಗ ನಮ್ಗೆ ದೇವರ ಸಹಾಯ ಅಗತ್ಯ ಇರುತ್ತೆ. ದೇವರು ಸೂರ್ಯನ ಕಿರಣಗಳಾಗ್ಲಿ ಅಥವಾ ಚಂದ್ರನ ಕಿರಣಗಳಿಂದಾಗ್ಲಿ ನಮ್ಗೆ ದಾರಿ ತೋರಿಸ್ತಾನೆ ಅನ್ನೋದಾದ್ರೆ ದೇವರ ಇರುವಿಕೆ ನಮ್ಗೆ ಕಾಣಿಸಿದೆ ಅಂತ ಅರ್ಥ ಅಲ್ವಾ? ದೇವ್ರು ಅಟ್ಲೀಸ್ಟ್ ಆ ರೀತಿನಲ್ಲಾದ್ರೂ ಬಂದು ತನ್ನ ಇರುವಿಕೆಯನ್ನ ನಮಗ್ ತೋರಿಸ್ಬಹುದಲ್ವಾ ಅಂತ ಕೇಳ್ತಾರೆ. ಎರಡನೇ ಕಗ್ಗ, ನಿಶೆಯಳು ಏಂ ಕಾಣಬಾರನು ಹಗಲನ್ನು ಬಲ್ಲದೊಡೆ ಶಶಿರವಿಗಳು ಅವನ ಮನೆ ಕಿಟಕಿಯಾಗಿರರೇಂ ಮುಸುಕು ಬೆಳಕಂದಾದ ಸಂಜೆ ಮಂಜೇನವನು ಮಿಸುಕಿ ಸುಳಿಯುವ ಸಮಯ ಮಂಕುತಿಮ್ಮ. ಅಂದ್ರೆ ದೇವರು ನಮ್ಗೆ ಕಾಣಬಾರ್ದು ಅಂತ ನಿಯಮ ಇರೋದೇ ಆಯ್ತು ಅಂದ್ರೆ ಅಟ್ಲೀಸ್ಟ್ ದೇವರು ಬೆಳಗ್ಗೆ ಮತ್ತು ಸಂಜೆನಲ್ಲಿ ಕಿಟಕಿಗಳ ಮುಖಾಂತರ ಸೂರ್ಯ ಮತ್ತು ಚಂದ್ರರ ರಶ್ಮಿ ಅಥವಾ ಕಿರಣಗಳ ಮುಖಾಂತರ ಹಾದು ಹೋಗ್ಲಿ, ಆ ದೇವರ ಇರುವಿಕೆಯನ್ನ ನಾವೆಲ್ಲರೂ ಅಟ್ಲೀಸ್ಟ್ ಈ ರೀತಿನಲ್ಲಾದ್ರೂ ಅಪ್ರತ್ಯಕ್ಷ ರೀತಿನಲ್ಲಾದ್ರೂ ನೋಡ್ಕೋತೀವಿ, ಧನ್ಯರಾಗ್ತೀವಿ ಅಂತ ಹೇಳ್ತಿದ್ದಾರೆ. ಮೂರನೇ ಕಗ್ಗ, ಕದಕೆ ಅಗಳಿಯನ್ನು ಬಿಗಿದು ಬೊಮ್ಮ ಗುಡಿಯೊಳಗಿರಲಿ ಅದರ ಕೀಲಿ ಗೊಂಚಲುಕೆಯನ್ನು ಹೊರಕೆ ಎಸೆಯೇ ಸಾಕು. ಪದವಾಕ್ಯವಿದರಾಗ ವಾದಗಡಣೆಯ ಬಿಟ್ಟು ಒದವಿರಪು ದಿಟದರಿವ ಮಂಕುತಿಮ್ಮ. ಅಂದ್ರೆ ದೇವರ ಬಗೆಗಿನ ಕಲ್ಪನೆ ನಮ್ಗೆ ಒಂದು ವಿಸ್ಮಯ ಅಂತಾನೆ ಹೇಳ್ಬೋದು. ಹಾಗೆ ಮಾತಾಡ್ತಾ ಹೋಗೋದಾದ್ರೆ ದೇವರಿದ್ದಾನೆ ಅಂತ ನಾವಂದ್ರೆ ದೇವಾಲಯಕ್ಕೆ ನಾವು ಬೀಗ ಹಾಕಿ ಕೀಲಿ ಕೈಯನ್ನ ತುಂಬಾ ದೂರಕ್ಕೆ ಎಸ್ದು ಬಿಡೋಣ. ಆಗ ಶಾಸ್ತ್ರಗಳನ್ನ ಓದಿರುವಂತವ್ರು, ವೇದಾಂತವನ್ನ ಹೇಳುವಂತ ಮಹಾನ್ ವಿದ್ವಾಂಸರುಗಳು ನಮ್ಗೆ ದೇವರನ್ನ ಪಡೆಯೋದಕ್ಕೆ ನಿಜವಾದ ಮಾರ್ಗ ಯಾವುದು ಅನ್ನೋದನ್ನ ತೋರಿಸ್ಕೊಡ್ತಾರೆ. ಅಂದ್ರೆ ಮುಕ್ತಿ ಮಾರ್ಗ ತಿಳಿಯೋದಕ್ಕೆ ನಮ್ಗೆ ಸುಲಭ ಆಗುತ್ತೆ ಅಂತ ಹೇಳ್ತಾರೆ. ನಾಲ್ಕನೇ ಕಗ್ಗ, ಆಹಾ ಈ ಮೋಹಗಳು ನೇಹಗಳು ದಾಹಗಳು ಊಹಿಪೆಯ ಸೃಷ್ಟಿಯಲ್ಲಿ ಹೃದಯ ಇಹುದೆಂದು ಓಹೋ ಆಹಾ ಎಂದು ನಮ್ಮ ಬಾಯಿ ಬಿಡಿಸುವುದೇ ಈ ಹಂಬದ ಒಳಗುಟ್ಟೆ ಅಂತ ಕೇಳ್ತಾರೆ. ಇದ್ರಲ್ಲಿ ಹೇಳ್ತಿದ್ದಾರೆ, ಜಗತ್ತಿನಲ್ಲಿ ಇರೋರೆಲ್ಲ ಹೃದಯವಂತರು ಅಂತ ಹೇಳಿದರೆ ತಪ್ಪಾಗುತ್ತೆ. ನಾವು ಎಲ್ಲರನ್ನು ಸ್ನೇಹಿತರು ಅಂತ ಭಾವಿಸಬಾರ್ದು.
ಎಲ್ಲರೂ ಸ್ವಾರ್ಥಿಗಳೇ, ಎಲ್ಲರೂ ನಮ್ಮ ಬಾಯಿಯಿಂದ ಅವರ ಹೊಗಳಿಕೆಯನ್ನ ಅಪೇಕ್ಷಿಸ್ತಾರೆ, ಅಂದ್ರೆ ಸ್ವಾರ್ಥಿಗಳಲ್ವಾ? ಹಾಗಾಗಿ ಯಾರನ್ನು ನಂಬೋ ಅಗತ್ಯ ಇಲ್ಲ ಅಂತ ಒಂದು ಹಿತನುಡಿನ ಹೇಳ್ತಿದ್ದಾರೆ. ಮುಂದಿನ ಕಗ್ಗ, ಮೇಲ ಕೆಳಗೆ ಒಳಗೆ ಬಳಿ ಸುತ್ತಲೂ ಎತ್ತೆತ್ತಲು ಮೂಲೆ ಮೂಲೆಯಲ್ಲಿ ವಿದ್ಯುಲ್ಲ ಹರಿಯೆಂದು ಧೂಳಿಕಣ ಭೂಗೋಳ ರವಿಚಂದ್ರ ತಾರೆಗಳ ಜಾಲಿಪುದು ಬಿಡು ಬಿಡು ಕೊಡದೆ ಮಂಕುತಿಮ್ಮ. ಪ್ರಪಂಚದ ಎಲ್ಲಾ ದಿಕ್ಕುಗಳಲ್ಲಿ ಆವರಿಸಿರುವ ಆ ಶಕ್ತಿ ಎಲ್ಲವನ್ನು ಚಲನೆಯಲ್ಲಿ ಇಟ್ಟಿದೆ ಅನ್ನೋದಾದ್ರೆ ಆ ಶಕ್ತಿ ಯಾವುದು ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ಕೆಲವೊಮ್ಮೆ ದೇವರು ನಮ್ಗೆ ಪ್ರಕೃತಿಯ ರೂಪದಲ್ಲಿ ಕಾಣಿಸ್ತಾನೆ, ಕೆಲವೊಮ್ಮೆ ನಾವು ಆತನನ್ನ ಮೂರ್ತಿ ಪೂಜೆ ಮಾಡಿ ತೃಪ್ತರಾಗ್ತೇವೆ. ಒಟ್ಟಿನಲ್ಲಿ ಆತ ಒಂದು ಶಕ್ತಿ, ಆ ಶಕ್ತಿನೇ ಈ ಎಲ್ಲ ಪ್ರಕೃತಿಯ ವಿಸ್ಮಯಗಳನ್ನು ಸಹ ಚಲನೆಯಲ್ಲಿ ಇಟ್ಟಿದ್ದಾನೆ ಅಂತ ಹೇಳ್ತಾರೆ. ನನಗೆ ತಿಳಿದಿದ್ದಷ್ಟು ವಿಚಾರಗಳನ್ನ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟೆ. ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.